ಈ ಬದುಕು ನಮ್ಮದಾದರೂ ಈ ಹಣೆ ಬರಹ ನಮ್ಮದಲ್ಲ. ಇದು ತೀರಾ ಭಾರವಾದ ಬದುಕು, ಭಾರತದ ಬದುಕು. ಇವರು ಕಮ್ಮಾರರು. ಇವರಿಗೆ ಅವತ್ತು ದುಡಿದ್ರಷ್ಟೇನೆ ಬದುಕು, ಇಲ್ಲ ಅಂತಂದ್ರೆ ಹ್ಞೂ. ನೋಡಿ, ಇವರಿಗೆ ದುಡಿದು ದಣವರಿಸ್ಕೊಳ್ಳೋಕೆ ಈ ಒಂದು ಚರಂಡಿ ಭಾಗನೇ ಗತಿ. ಅದು ಮಕ್ಕಳ ಜೊತೆಗೆ. ಈ ಒಂದು ಚರಂಡಿಯ ಮೇಲೆ ಅವರ ಮಕ್ಕಳಿಗಾಗಿ ಒಂದು ಮಂಚ ಮತ್ತು ಕುರ್ಚಿಗಳು. ಈ ಒಂದು ಚರಂಡಿಯ ಒಂದು ಹೊಲಸು, ಒಂದು ದುರ್ವಾಸನೆ ತೀರಾ ಅವರ ಒಂದು ಮೂಗಿಗೆ ಮತ್ತು ಕಣ್ಣುಗಳಿಗೇನೆ. ಈ ಒಂದು ಕಮ್ಮಾರರ ಒಂದು ಜೀವನ, ಒಂದು ವಾಸ್ತವ ಸ್ಥಿತಿ. ಈ ಒಂದು ಕಮ್ಮಾರರು ರಾತ್ರಿ ಮಲಗಲು ಇದೇ ಬಿಡಾರಗಳೇ. ಅದು ಇವರ ಒಂದು ವಾಸ ಜೊತೆಗೆ ಹಂದಿಗಳ ಸಹವಾಸ ಕೂಡ. ಇವರ ಒಂದು ವಾಸ್ತವ ಜೊತೆಗೆ ಹಂದಿಗಳ ಸಹವಾಸ ಕೂಡ. ಪಾಪ ಇಲ್ಲಿ ನೋಡ್ರಿ, ಈ ಒಂದು ಹುಡುಗನ ಒಂದು ತಟ್ಟೆಯಲ್ಲಿ ಅನ್ನ ಇರೋದು, ಇವನು ಊಟ ಮಾಡ್ತಿರೋದು. ಇವನ ತಟ್ಟೆಯಲ್ಲಿ ಬರೀ ಅನ್ನ ಮಾತ್ರನೇ ಇರೋದು. ಬರೀ ಅನ್ನ ತಿನ್ನಲು ರುಚಿ ಆಗದಿರೋದಕ್ಕೆ ಕಾರಣ ಅವನು ಒಂದು ಕೈಯಲ್ಲೊಂದು ಟೊಮಾಟೊ ಹಿಡಿದಿರೋದು. ಅದು ತುತ್ತಿಗೊಂದಿಷ್ಟು ರುಚಿ ಬರಲು ಅಷ್ಟೇ. ಮನುಷ್ಯ ಕುಲ ಒಂದು, ಬದುಕು ಹಲವು.